Shri Swami Samarth Shri Akkalkot Shree swami samarth seva kannada YouTube channel ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನಾನು ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಮಾಡ್ಕದನು. ಇವತ್ತ ಗುರುಮಾವುಲಿ ಅವ್ರು ತಿಳಿಸ್ಕೊಟ್ಟಂತ ಒಂದು ಸಣ್ಣ ಮಾಹಿತಿ ನೋಡಿ. ನಾವು ಯಾವುದೇ ಒಂದು ಪೂಜೆ ಮಾಡುವಾಗ ನಮ್ಮ ಕಡೆಯಿಂದ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಾಗಿ ಅಥವಾ ಏನೋ ಒಂದು ಮೂರ್ತಿ ಖಂಡನೆ ಆಗ್ತೈತಿ ಅಥವಾ ಫೋಟೋ ಕ್ಲಾ ಖಂಡನೆ ಆಗ್ತೈತಿ ಅಂದ್ರೆ ಫೋಟೋ ಪೂಜೆ ಮಾಡುವಂಥ ಫೋಟೋ ಡ್ಯಾಮೇಜ್ ಆಗ್ತೈತಿ. ಈ ರೀತಿ ಡ್ಯಾಮೇಜ್ ಅಂದ್ರೆ ಖಂಡನೆಯಾದ ಮೂರ್ತಿ ಆಗಲಿ ಫೋಟೋ ಆಗಲಿ ಯಾವ ಕ್ರಮದಾಗ ವಿಸರ್ಜನೆ ಮಾಡಬೇಕು, ಇದರಿಂದ ನಮಗೆ ಕೂಡ ದೋಷ ಹತ್ತಿಲ್ಲ. ಒಂದು ಸರಳ ಉಪಾಯ ಅಂದ್ರೆ ಗ್ರಂಥಗಳಲ್ಲಿ ಇದ್ದಂಥ ಮಾಹಿತಿ ಇವತ್ತು ಗುರುಮಾವುಲಿಯವ್ರು ತಿಳಿಸ್ಕೊಟ್ಟಂಥ ಮಾಹಿತಿ ಇವತ್ತು ನಮ್ಮ ಜೊತೆ ಶೇರ್ ಮಾಡ್ಕೊಂಡು. ನಾವು ಎಷ್ಟೋ ಸಲ ಈ ರೀತಿ ಮೂರ್ತಿಗಳನ್ನ ಅಥವಾ ಫೋಟೋಗಳನ್ನ ಅದು ಔದುಂಬರ ವೃಕ್ಷದ ಕೆಳಗೆ ಅಥವಾ ದೇವಸ್ಥಾನದಾಗ ಇರುವಲ್ಲಿ ದೇವಸ್ಥಾನದಲ್ಲಿರುವಂಥ ಬನ್ನಿ ಮರ ಆಗಲಿ ಅಥವಾ ಬೇವಿನ ಮರ ಆಗಲಿ ಔದುಂಬರ ವೃಕ್ಷದ ಕೆಳಗೆ ಇಟ್ಟದ್ ನೋಡಿರ್ತೇವೆ. ಆದ್ರೆ ಆ ರೀತಿ ಮಾಡೋದು ತಪ್ಪ. ಇದನ್ನ ಸರಿಯಾದ ಕ್ರಮದಲ್ಲಿ ನಮಗ ಆ ದೇವರ ವಿಗ್ರಹಗಳಾಗ್ಲಿ ಫೋಟೋಗಳನ್ನಾಗಲಿ ವಿಸರ್ಜನೆ ಮಾಡಿದಾಗ ನಮ್ಗೆ ಯಾವುದೇ ರೀತಿ ದೋಷಗಳು ಹತ್ತಿಲ್ಲ ಮತ್ತು ನಾವು ಮಾಡಿದಂಥ ಪೂಜೆ ಫಲ ಸಂಪೂರ್ಣ ನಮ್ಗೆ ದೊರೆತೈತಿ. ಇನ್ನೊಂದು, ನಾವು ಖಂಡನೆಯಾದ ಮೂರ್ತಿಗಳನ್ನ ಯಾವತ್ತೂ ಕೂಡ ನಮ್ಮ ಮನ್ಯಾಗ ಪೂಜೆ ಮಾಡಬಾರ್ದು. ಅಂದ್ರೆ ಯಾವ ರೀತಿ ಅಂದ್ರೆ ಯಾವುದೇ ಒಂದು ವಿಗ್ರಹ ಒಂದು ಸ್ವಲ್ಪ ಕ ನಮ್ಮ ಕೈ ತಗಲಿ ಅಥವಾ ಏನೋ ಒಂದು ಸಣ್ಣ ಮಕ್ಳು ಇದು ಅಂದ್ರೆ ಏನೋ ಒಂದು ಡ್ಯಾಮೇಜ್ ಆಗಿ ಆ ಮೂರ್ತಿಗೆ ಏನು ಡ್ಯಾಮೇಜ್ ಆಗಿರ್ತೈತಿ, ಫೋಟೋ ಆಗಲಿ ಕಾಚ್ ಹೋಗಿರ್ತೈತಿ ಅಥವಾ ನೀರು ಹತ್ತಿ ಫೋಟೋ ಹಿಂದಿನ ಬ್ಯಾಕ್ ಸೈಡ್ ಎಲ್ಲ ಹತ್ರದ ಏನಿರ್ತೈತಿ ಅದನ್ನು ಕೂಡ ಹಾಳಾಗಿರ್ತೈತಿ. ಒಟ್ಟಿನಲ್ಲಿ ಡ್ಯಾಮೇಜ್ ಆದಂಥ ಖಂಡನೆ ಆದಂಥ ಮೂರ್ತಿ ಫೋಟೋಗಳನ್ನ ನಾವು ಪೂಜೆ ಮಾಡೋದಿಲ್ಲ. ಆ ರೀತಿ ಪೂಜೆ ಮಾಡಿದ್ರು ಕೂಡ ಅದರ ಫಲ ಸಂಪೂರ್ಣ ನಮ್ಗೆ ಯಾವುದೇ ರೀತಿ ಫಲ ದೊರಿಲ್ಲ. ಇನ್ನು ವಿಸರ್ಜನೆ ಮಾಡುವಂಥ ಸರಿಯಾದ ಕ್ರಮ ನೋಡ್ರಿ. ಯಾವುದೇ ಒಂದು ಫೋಟೋ ಆಗಲಿ ಯಾವುದೇ ಒಂದು ಮೂರ್ತಿಯನ್ನಾಗಲಿ ನೀವು ಶುಕ್ರವಾರ ದಿನ ಈ ಒಂದು ಉಪ ವಿಸರ್ಜನೆ ಕ್ರಮವನ್ನು ಆಚರಣೆ ಮಾಡೋದೈತಿ. ಆ ನಂತರ ನೀವು ಅದನ್ನ ಬುಧವಾರ ಮತ್ತು ಶನಿವಾರ ನಿಮ್ಮ ಮನೆಯಿಂದ ಅಂದ್ರೆ ವಿಸರ್ಜನೆ ನಮ್ಮ ಮನೆ ಏನು ನಾವು ಹರಿಯುವ ನೀರ್ದಾಗ ಅದನ್ನ ಬಿಡ್ತಿರ್ತೇವಲ್ಲ, ಶುಕ್ರವಾರ ಶನಿವಾರ ಮತ್ತು ಬುಧವಾರ ಬಿಡೋದೈತಿ. ಮೊದಲನೇದಾಗಿ ಒಂದು ಮನೆಯನ್ನ ತೊಗೊಂಡ ಅದ್ರ ಮ್ಯಾಗ ನೀವು ಯಾವ ಮೂರ್ತಿ ಖಂಡನೆ ಆಗೈತಿ ಅಥವಾ ಯಾವ ಮೂರ್ತಿ ಫೋಟೋವನ್ನ ವಿಸರ್ಜನೆ ಮಾಡಾರ್ದಿರಲ್ಲ ಅದನ್ನ ಅಲ್ಲಿ ಇಟ್ಟ ನೀವು ಅದಕ್ಕೆ ಅಕ್ಷತೆ ಗಂ ಗಂಧ ಕುಂಕುಮ ಅರಿಶಿನ ಎಲ್ಲ ಸಮರ್ಪಣೆ ಮಾಡಿ ಧೂಪವನ್ನು ಬೆಳಗಿ ಕೈಯಾಗ ಅಕ್ಷತೆ ಹಿನ್ಕೊಂಡ ಒಂದು ಮಂತ್ರದ ಪಠಣ ಮಾಡೋದೈತಿ. ಅದ್ರ ಜೊತೆಗೆ ಅನ್ನ ಮೊಸರ ನೈವೇದ್ಯ ಕೂಡ ಅಲ್ಲಿ ಇಡೋದೈತಿ. ನಮ್ಗೆ ಮೂರ್ತಿ ವಿಸರ್ಜನೆ ಜಸ್ಟ್ ಹಂಗ ಮಾಡೋಂಗಿಲ್ಲ, ಈ ರೀತಿನ ಮಾಡೋದಿರ್ತೈತಿ. ಹಾಗಾಗಿ ಅನ್ನ ಮೊಸರ ನೈವೇದ್ಯ ಇಟ್ಟ ಕೈಯಾಗ ಅಕ್ಷತೆ ತೊಗೊಂಡ ನಮ್ಗ ಒಂದು ಮಂತ್ರವನ್ನ ಹೇಳೋದೈತಿ. ಯಮಂತು ದೇವಗಣ ಸರ್ವ ಪೂಜಾ ಮಾಧವ ಪ್ರತಿವ ಇಷ್ಟಕಾಮ ಸಿದ್ಧಾರ್ಥ ಪುನಗೈ ನಮನ. ಈ ಮಂತ್ರವನ್ನ ಹೇಳಿ ನಮ್ಗ ನಮ್ಮ ಕೈಯಾಗ ಅಕ್ಷತೆ ಏನಿರ್ತಾವಲ್ಲ ಕೈಯಾಗಿದ್ದಂಥ ಅಕ್ಷತೆಗಳನ್ನ ಆ ಮೂರ್ತಿ ಆಗ್ಲಿ ಅಥವಾ ಫೋಟೋ ಮ್ಯಾಗ ನಮ್ಗ ಸಮರ್ಪಣೆ ಮಾಡಿ ನಮ್ಗ ಈ ಮಂತ್ರದ ಪಠಣ ಮಾಡಿ ಆ ನಂತರ ಒಂದು ಬಿಳಿ ವಸ್ತ್ರವನ್ನ ತೊಗೊಂಡ ಅದ್ರಾಗ ಒಂದು ಹಿಡಿಯಷ್ಟ ಅಕ್ಕಿ, ಒಂದು ವೀಳ್ಯದೆಲೆ, ಆ ನಂತರ ಒಂದು ರೂಪಾಯಿ ಕಾಯಿನ ನಾವು ಅನ್ನ ಮೊಸರ ನೈವೇದ್ಯ ಏನಿಟ್ಟಿರ್ತಿಲ್ಲ ಅದನ್ನು ಕೂಡ ಅದ್ರಾಗ ಹಾಕಿ ಆ ಫೋಟೋವನ್ನ ಆ ಗಂಟನ್ನ ನಾವು ಕಟ್ಟಬೇಕು. ಆ ನಂತರ ಆ ಗಂಟನ್ನ ನಾವು ಅದೇ ದಿನ ಅಂದ್ರೆ ನಾವು ಯಾವ ಶುಕ್ರವಾರ ಆಗ್ಲಿ ಬುಧವಾರ ಆಗ್ಲಿ ಅಥವಾ ಶನಿವಾರ ಆಗ್ಲಿ ಅದೇ ದಿನ ಕೂಡ ನಾವು ಹರಿಯುವ ನೀರ್ನಾಗ ವಿಸರ್ಜನೆ ಮಾಡ್ಬೇಕು. ಇಲ್ಲ ಅಂದ್ರೆ ಎರಡ್ ಮೂರ್ ದಿನ ಅಂದ್ರೆ ಒಂದ್ ಎರಡರಿಂದ ಮೂರ್ ದಿನ ಅಷ್ಟೇ ನಮ್ಮ ಮನ್ಯಾಗ ಅದನ್ನ ಇಟ್ಕೋಬೇಕು. ಆ ನಂತರ ನಾವು ಅದನ್ನ ವಿಸರ್ಜನೆ ಮಾಡ್ಲೇಬೇಕು.
ಈ ರೀತಿ ಮೂರ್ತಿಗಳ ಅಥವಾ ದೇವರ ವಿಗ್ರಹಗಳನ್ನು ನಾವು ವಿಸರ್ಜನೆ ಮಾಡುವಂಥ ಸರಿಯಾದ ಕ್ರಮ, ಗುರು ಮಾವುಲಿಯವರು ತಿಳಿಸ್ಕೊಟ್ಟಂಥ ಸರಿಯಾದ ಕ್ರಮ. ಈ ರೀತಿ ವಿಸರ್ಜನೆ ಮಾಡಿದಾಗ ನಮ್ಗೆ ಯಾವುದೇ ರೀತಿ ದೋಷಗಳಾಗಲಿ ಹತ್ತುಲ್ಲ, ಅಥವಾ ನಾವು ಯಾವುದೇ ರೀತಿಗಳ ನಾವು ಏನೋ ಒಂದು ಪೂಜೆ ಮಾಡಿದಂಥ ತಪ್ಪುಗಳ, ಪೂಜೆ ಮಾಡಿದಾಗ ತಪ್ಪುಗಳು ಏನಿರ್ತಾವೆ ಅದರಿಂದ ದೋಷಗಳು ಕೂಡ ನಮ್ಗೆ ನಿವಾರಣೆ ಆಗ್ತೈತಿ. ಉವ ಯಾವುದೇ ಒಂದು ದೇವರ ವಿಗ್ರಹವನ್ನು ವಿಸರ್ಜನೆ ಮಾಡಬೇಕಾದ್ರೆ ಈ ರೀತಿಯ ಕ್ರಮಗಳನ್ನ ನಾವು ಅನುಸರಣೆ ಮಾಡಬೇಕು. ಇನ್ನು ನಾವು ಎಲ್ಲರೂ ಕೂಡ ಸ್ವಾಮಿ ಭಕ್ತರ ಅಂದ್ಕೂಡಲೇ ಸ್ವಾಮಿ ಸೇವೆಯನ್ನು ಮಾಡ್ತಿರ್ತೇವೆ. ಕೆಲವೊಂದು ಸಲ ನಂದು ಕೂಡ ಸ್ವಾಮಿ ಮಹಾರಾಜರ ಫೋಟೋ ಆಗಲಿ ಏನೋ ಒಂದು ಸ್ವಲ್ಪ ನೀರು ಹತ್ತಿ ಅಥವಾ ಪ್ರತಿದಿನ ನಾವು ಅದನ್ನು ಕ್ಲೀನಾಗಿ ಒರೆಸಿ ಅಥವಾ ಪ್ರತಿದಿನ ಒಂದು ಸ್ವಲ್ಪ ನೀರು ಸಿಂಪಡಿಸಿ ಅದನ್ನು ಒರೆಸೋದ್ರಿಂದ ಒಂದಿಲ್ಲ ಒಂದಿನ ಆ ಮೂ ಫೋಟೋಗಳು ಹಾಳಾಗ್ತಾವೆ. ಈ ರೀತಿ ನಾವು ಅದನ್ನು ವಿಸರ್ಜನೆಯನ್ನು ಮಾಡ್ಕೋದಿರ್ತೈತಿ. ಪ್ರತಿಯೊಂದು ಫೋಟೋ ಕೂಡ ನಾವು ಡ್ಯಾಮೇಜ್ ಅಂತ ಅವು ವಿಸರ್ಜನೆ ಮಾಡಲೇಬೇಕು. ಯಾಕಂದ್ರೆ ನಾವು ಎಷ್ಟೇ ವರ್ಷ ಅದನ್ನು ಯೂಸ್ ಮಾಡಿದ್ರು ಕೂಡ ಅದು ಕೆಲವೊಂದು ಸಲ ಹಾಳಾಗ್ತಿರ್ತೈತಿ, ಅಥವಾ ಫೋಟೋದಾಗ ಇರಿವಿ ಹತ್ತಿರ್ತಾವೆ ಅಥವಾ ಏನೋ ಒಂದು ಹುಳ ಹತ್ತಿರ್ತಾವೆ. ಅಂಥ ಫೋಟೋಗಳನ್ನಾಗಲಿ ಇಟ್ಟು ಪೂಜೆ ಮಾಡಬೇಡ್ರಿ. ಅದನ್ನು ವಿಸರ್ಜನೆ ಮಾಡಿ ನೀವು ಹೊಸ ಫೋಟೋಗಳನ್ನ ಅಧಿಷ್ಠಾನ ಮಾಡಿ, ಮಹಾರಾಜರ ಅಧಿಷ್ಠಾನ ಮಾಡಿ, ಫೋಟೋ ಆಗಲಿ ಮೂರ್ತಿ ಆಗಲಿ ಅಧಿಷ್ಠಾನ ಮಾಡಿ ನೀವು ಪೂಜೆಯನ್ನು ಮಾಡಿರಿ. ಅದ್ರ ಸಂಪೂರ್ಣ ಫಲ ನಿಮ್ಗೆ ದೊರೆತಿರ್ತೈತಿ. ಹಾಗಾಗಿ ಈ ಒಂದು ಸಣ್ಣ ಮಾಹಿತಿ ಏನಿಲ್ಲ, ಅತ್ಯಂತ ಸಣ್ಣ ಮಾಹಿತಿ ಐತಿ. ಆದ್ರೆ ನಾವು ಮಾಡುವಂಥ ಏನು ತಪ್ಪು ಇರ್ತೈತಿಲ್ಲ ಅದರಿಂದ ನಮಗೆ ದೋಷದಿಂದ ಅದು ದೋಷ ಆ ದೋಷದಿಂದ ನಮ್ಮನ್ನು ದೂರ ಇಡ್ತಿರ್ತೈತಿ. ಇನ್ನು ಬರುವಂಥ ಎರಡು ಸಾವಿರ ಇಪ್ಪತ್ತೈದರ ಹೊಸ ವರ್ಷ ಏನೈತಿಲ್ಲ, ಎಲ್ಲರಿಗೂ ಸ್ವಾಮಿಮಯ ಅಥವಾ ಸ್ವಾಮಿ ಮಹಾರಾಜರ ನಿಮ್ಮೆಲ್ಲರ ಮ್ಯಾಗ ಕೃಪಾ ಆಶೀರ್ವಾದ ಸದಾ ಇರಲಿ ಮತ್ತು ನಿಮ್ಮೆಲ್ಲ ಒಳ್ಳೆಯಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ, ನಿಮ್ಮ ಕಡೆಯಿಂದ ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡಲಿ. ಎಲ್ಲರೂ ನಾವು ಈ ವರ್ಷವನ್ನು, ಹೊಸ ವರ್ಷವನ್ನು ಸ್ವಾಮಿ ಸೇವೆದಿಂದ ಸ್ವಾಗತವನ್ನು, ಸ್ವಾಮಿ ಮಹಾರಾಜರ ಕೃಪಾದಿಂದ, ಸ್ವಾಮಿ ಮಹಾರಾಜರ ಆಶೀರ್ವಾದದಿಂದ ನಮ್ಮೆಲ್ಲ ಕನಸುಗಳು ಈಡೇರಲಿ, ಎಲ್ಲ ಆಸೆಗಳು ನನಸಾಗಲಿ, ಸದಾ ಸ್ವಾಮಿ ಮಹಾರಾಜರು ನಮ್ಮ ಜೊತೆ ಇರಲಿ ಅನ್ಕೋತಾ ಅವ್ರ ಸೇವೆಯನ್ನು ಹೆಚ್ಚಿನ ಪ್ರಮಾಣದಾಗ ಪ್ರಸಾರ ಮಾಡು ಮತ್ತು ನಮ್ಮೆಲ್ಲ ಕಷ್ಟಗಳು ದೂರ ಮಾಡಿ ಸ್ವಾಮಿ ಮಹಾರಾಜರ ಪ್ರತಿಯೊಬ್ಬರು ಜೀವನದಾಗ ಸುಖ ಸಮೃದ್ಧಿಯನ್ನು ತರಲಿ ಅಂತ ಹೇಳಿ ಅವರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು, ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಶೇರ್ ಮಾಡಿರಿ. ಈ ಮಾಹಿತಿ ಇಷ್ಟ ಆಗಿರ ದಯವಿಟ್ಟು ಒಂದು ನಿಮ್ಮ ಕಮೆಂಟ ನಿಮ್ಮ ಅನಿಸಿಕೆಯನ್ನು ತಿಳಿಸ್ರಿ. ಅದ್ರ ಜೊತೆಗೆ ಒಂದು ವಿಡಿಯೋಕ್ಕೆ ಲೈಕ್ ಕೊಡ್ರಿ. ಅದಕ್ಕಿಂತ ಹೆಚ್ಚಾಗಿ ನೀವೆಲ್ಲರೂ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ. ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.